ಹಳ್ಳೂರು ಅಂಗನವಾಡಿ ಬೇಸಿಗೆ ರಜೆ ನಂತರ ಮಕ್ಕಳಿಗೆ ಆತ್ಮೀಯ ಸ್ವಾಗತದೊಂದಿಗೆ ಪುನರಾರಂಭ. ಹಳ್ಳೂರು ಸ್ಥಳೀಯ ಅಂಗನವಾಡಿ ಕೇಂದ್ರಗಳು ಕೋ ನಂಬರ್ ಇನ್ನೂರ ಇಪ್ಪತ್ತೇಳು ಮತ್ತು ಇನ್ನೂರ ಇಪ್ಪತ್ತೆಂಟು ಬೇಸಿಗೆ ರಜೆಯನ್ನು ಮುಗಿಸಿ ಬುಧವಾರ ಮೇ ಹದಿನೈದು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಳಿಗ್ಗೆ ಒಂಬತ್ತು ಮೂವತ್ತು ಗಂಟೆಗೆ ತಮ್ಮ ಕಾರ್ಯಚಟುವಟಿಕೆಗಳನ್ನು ಪುನರಾರಂಭಿಸಿದವು. ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಅಂಗನವಾಡಿ ಮೇಲ್ವಿಚಾರಕರು ಮತ್ತು ಪಾಲಕರ ಸಮ್ಮುಖದಲ್ಲಿ ಪಡೆದ ಪುನರಾರಂಭ ಸಮಾರಂಭವು ಮಕ್ಕಳಿಗೆ ಆತ್ಮೀಯ ಸ್ವಾಗತವನ್ನು ಒಳಗೊಂಡಿತ್ತು. ಕಾರ್ಯಕ್ರಮವು ಮಕ್ಕಳಿಗೆ ಹೂವಿನ ಗುಚ್ಛಗಳನ್ನು ನೀಡುವ ಸಾಂಪ್ರದಾಯಿಕ ಆತಿಥ್ಯದೊಂದಿಗೆ ಆರಂಭವಾಯಿತು. ಇದು ಅವರ ಕಲಿಕೆಯ ವಾತಾವರಣಕ್ಕೆ ಸಂತೋಷದಾಯಕ ಮರಳುವಿಕೆಯನ್ನು ಸೂಚಿಸಿತು. ಅಂಗನವಾಡಿ ಸಿಬ್ಬಂದಿಯು ಶೈಕ್ಷಣಿಕ ಮತ್ತು ಪೌಷ್ಟಿಕ ಚಟುವಟಿಕೆಗಳನ್ನು ಪುನರಾರಂಭಿಸುವ ಬಗ್ಗೆ ಉತ್ಸಾಹವನ್ನು ವ್ಯಕ್ತಪಡಿಸಿದರು. ಬಾಲ್ಯದ ಬೆಳವಣಿಗೆಯ ಮಹತ್ವವನ್ನು ಒತ್ತಿ ಹೇಳಿದರು. ಪಾಲಕರು ತಮ್ಮ ಮಕ್ಕಳಿಗೆ ಪೋಷಕ ವಾತಾವರಣವನ್ನು ಒದಗಿಸುವ ಅಂಗನವಾಡಿಯ ಪ್ರಯತ್ನಗಳನ್ನು ಶ್ಲಾಘಿಸಿದರು. ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಸಭೆಯನ್ನು ಉದ್ದೇಶಿಸಿ ಗ್ರಾಮೀಣ ಸಮುದಾಯಗಳಲ್ಲಿ ಅಂಗನವಾಡಿಗಳ ಪಾತ್ರವನ್ನು ಎತ್ತಿ ತೋರಿಸಿದರು ಮತ್ತು ಪಾಲಕರಿಗೆ ನಿಯಮಿತ ಹಾಜರಾತಿಯನ್ನು ಖಚಿತಪಡಿಸಿಕೊಳ್ಳಲು ಒತ್ತಾಯಿಸಿದರು. ಮೇಲ್ವಿಚಾರಕರು ಆರೋಗ್ಯ ತಪಾಸಣೆ ಮತ್ತು ಚಿಕ್ಕ ಮಕ್ಕಳ ಮನಸ್ಸನ್ನು ತೊಡಗಿಸಿಕೊಳ್ಳಲು ಸಂವಾದಾತ್ಮಕ ಕಲಿಕೆಯ ಅವಧಿಯನ್ನು ಒಳಗೊಂಡಂತೆ ಮುಂಬರುವ ತಿಂಗಳುಗಳ ಯೋಜನೆಗಳನ್ನು ತಿಳಿಸಿದರು. ಈ ಪುನರಾರಂಭವು ಹಳ್ಳೂರು ಮಕ್ಕಳಿಗೆ ಗುಣಮಟ್ಟದ ಕಾಳಜಿ ಮತ್ತು ಶಿಕ್ಷಣವನ್ನು ಒದಗಿಸುವ ನವೀಕೃತ ಬದ್ಧತೆಯನ್ನು ಸೂಚಿಸುತ್ತದೆ. ಇದು ಶೈಕ್ಷಣಿಕ ವರ್ಷಕ್ಕೆ ಸಕಾರಾತ್ಮಕ ದಿಕ್ಕನ್ನು ನೀಡುತ್ತದೆ.